ಇತಿಹಾಸದಲ್ಲೇ ಮೊದಲ ಬಾರಿ ಸಾರ್ವಜನಿಕರಿಗೂ ವಿಧಾನಸೌಧವನ್ನ ನೋಡುವ ಅವಕಾಶ ಮಾಡಿಕೊಡೋದಕ್ಕೆ ಸರ್ಕಾರ ಹೊಸ ಕಾರ್ಯಕ್ರಮವನ್ನ ರೂಪಿಸಿದೆ. ನಿನ್ನೆ ಬ್ಯಾಂಕ್ವೆಟ್ ಹಾಲ್ನಲ್ಲಿ ವಿಧಾನಸೌಧ ಮಾರ್ಗದರ್ಶಿ ಪ್ರವಾಸವನ್ನ ವಿಧಾನಸಭೆ ಸ್ಪೀಕರ್ ಆದಂತಹ ಯು ಟಿ ಖಾದರ್ ಅವರು ಉದ್ಘಾಟನೆಯನ್ನ ಮಾಡಿದ್ರು. ಪ್ರತಿ ಭಾನುವಾರ ಮತ್ತು ಎರಡನೇ ಹಾಗೂ ನಾಲ್ಕನೇ ಶನಿವಾರದಂದು ವಿಧಾನಸೌಧವನ್ನ ಸಾರ್ವಜನಿಕರಿಗಾಗಿ ಮೀಸಲಿಡಲಾಗಿದೆ. ಇನ್ನು ಆನ್ಲೈನ್ ಮೂಲಕ ಟಿಕೆಟ್ ಬುಕ್ ಮಾಡಿದವರು ಮಾತ್ರ ವಿಧಾನಸೌಧ ಟೂರ್ ಮಾಡಬಹುದು. ಪ್ರವಾಸ ಪ್ರಾರಂಭವಾದ ತಕ್ಷಣವೇ ಪ್ರತಿ ಬ್ಯಾಚ್ಗೆ ಮೂವತ್ತು ಜನ ಮಾತ್ರ ಒಳ ಹೋಗಲಿದ್ದು, ಒಂದೂವರೆ ಕಿಲೋಮೀಟರ್ ದೂರದ ಈ ಪ್ರವಾಸಕ್ಕಾಗಿ ಒಂದೂವರೆ ಗಂಟೆ ಸಮಯವನ್ನ ನಿಗದಿಪಡಿಸಲಾಗಿದೆ. ಇನ್ನು ವಿಧಾನಸೌಧದ ಮೂರನೇ ಗೇಟ್ನಿಂದ ಪ್ರವೇಶ ದೊರೆಯಲಿದ್ದು, ಪ್ರವೇಶಕ್ಕಿಂತ ಕನಿಷ್ಠ ಇಪ್ಪತ್ತು ನಿಮಿಷ ಮೊದಲು ಹಾಜರಿರಬೇಕು. ಗುರುತಿನ ಚೀಟಿಯನ್ನ ಹೊಂದಿರಬೇಕು. kannada ಹಾಗೂ ಇಂಗ್ಲಿಷ್ ಗೈಡ್ಗಳ ಮಾರ್ಗದರ್ಶನದಲ್ಲಿ ಪ್ರವಾಸವನ್ನ ಕೈಗೊಳ್ಳಬಹುದು. ನಿಗದಿತ ಸ್ಥಳಗಳಲ್ಲಿ ಮಾತ್ರ ಫೋಟೋವನ್ನ ತೆಗೆಯೋದಕ್ಕೆ ಅವಕಾಶ ಇರುತ್ತೆ. ಇನ್ನು ಜೂನ್ ಒಂದರಿಂದ ಅಧಿಕೃತವಾಗಿ ಆರಂಭವಾಗಲಿರುವಂತಹ ಈ ಪ್ರವಾಸದಲ್ಲಿ ಹದಿನಾರು ವರ್ಷಕ್ಕಿಂತ ಮೇಲ್ಪಟ್ಟವರು ಕೇವಲ ಐವತ್ತು ರೂಪಾಯಿಗೆ ಪ್ರವೇಶವನ್ನ ಪಡೆಯಬಹುದು. ಮಕ್ಕಳಿಗೆ ಇದು ಉಚಿತ. ಈ ವಿಧಾನಸೌಧ ಮಾರ್ಗದರ್ಶಿ ಪ್ರವಾಸದಲ್ಲಿ ಇತಿಹಾಸ, ರಾಜಕೀಯ ಶಕ್ತಿಯನ್ನ ನೀವು ಕಣ್ತುಂಬಿಕೊಳ್ಳಿ.